Hello everyone, welcome back to my YouTube channel. I hope all you good. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮೊನ್ನೆ ಒಂದು ವೀಡಿಯೋ ಹಾಕ್ದಾಗಿಂದ ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂದರೆ ಎಷ್ಟೊಂದು ಜನ ವೀಡಿಯೋ ಲೈಕ್ ಮಾಡಿದ್ದೀರಾ ಮತ್ತು ಸಬ್ಸ್ಕ್ರೈಬ್ ಎಲ್ಲ ಮಾಡಿದ್ದೀರಾ. Thank you so much subscribe ಮಾಡಿದ್ದಕ್ಕೆ. ಇವತ್ತು ತೋಟಕ್ಕೆ ಬಂದಿದ್ದೆ. ನಮ್ಮ ತೋಟದಲ್ಲಿ ತಂತಿ ಬೇಲಿ ಎಲ್ಲ ಹಾಕ್ತಾಯಿದ್ರು. ಏಕೆಂದರೆ ಇವಾಗ ಏನೇ ಬೆಳೆ ಹಾಕಿದ್ರು ಇಲ್ಲಿ ಬರೀ ಹಸುಗಳು ಬರೋದು, ಇಲ್ಲ ಬೇರೆಯವರೆಲ್ಲ ಬಂದ್ಬಿಟ್ಟು ಎಲ್ಲ ಕಿತ್ಕೊಂಡು ಹೋಗೋದು, ಹಂಗೆಲ್ಲ ಮಾಡ್ತಿದ್ರು. ಅದಕ್ಕೆ ಇವಾಗ ತಂತಿ ಬೇಲಿನ ಹಾಕ್ತಾ ಇದ್ದೀವಿ. ನಮ್ಮ ತೋಟನೆಲ್ಲ ತೋರಿಸ್ತೀನಿ ಬರ್ರಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ತೋಟ. ನಮ್ಮ ಹಸುಗಳೆಲ್ಲ ಅಲ್ಲೇ ಮೇಯ್ತಾ ಇದ್ದಾವೆ. ನಮ್ಮ ತೋಟದಲ್ಲಿ ಮಾವಿನ ಮರ ಎಲ್ಲ ಹಾಕಿದ್ದೀವಿ, ಬನ್ನಿ ತೋರಿಸ್ತೀನಿ. ಮಾವಿನ ಹಣ್ಣಲ್ಲೇ ಹಣ್ಣಾಗಿದ್ದಾವೆ, ಇನ್ನೂ ಇಳ್ಕಿಲ್ಲ, ಇಳ್ಕಿಸ್ಬೇಕು. ನೋಡಿ ಹಣ್ಣಾಗಿದ್ದಾವೆ, ಕೆಂಪು ಆಗವೆ, ಇನ್ನೂ ಇಳಿಸಿಲ್ಲ, ಇಳಿಸ್ಬೇಕು. ಇವೆಲ್ಲ ಇನ್ನು ಇವಾಗ ಹಾಕಿರೋವು ತೆಂಗಿನ ಗಿಡಗಳು, ಇನ್ನೂ ದೊಡ್ಡದಾಗಿಲ್ಲ. ಇವರಿಬ್ರು ಏನ್ ಕೆಲಸ ಮಾಡ್ತಾವ್ರೆ ಅಂತ ನೋಡ್ರಿ. ಆಯ್ ಮಾಡ್ರಿ ಇಬ್ರು. ಪಟ್ಟು ಕೆಲಸ ಮಾಡ್ತಿದ್ದಾರೆ ನೋಡ್ರಿ ಇವರಿಬ್ರು. ಈ ಮುಳ್ಳು ಎಷ್ಟು ಶಾರ್ಪ್ ಐತೆ, ಒಂದ್ ಸ್ವಲ್ಪ ಏನಾದ್ರೂ ಕೈಗೆ ತಗ್ಲುತ್ತೆ.
ಇರು ಒಂಚೂರು ತಳಿಗೆ ಹಾಕಲ್ಲ ನೀವು.
ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ?
ಇನ್ನೊಂದು ತಳಿಗೆ ಹಾಕಲ್ಲ. ಹೇಳಿ ಹೇಳಿ ಹೇಳಿ.
ಫ್ರೆಂಡ್ಸ್, ನೀವೇನಾದ್ರೂ ನಿಮ್ ತೋಟಕ್ಕೆ ತಂತಿ ಬೇಲಿ ಹಾಕಿಸ್ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಇವ್ರಿಬ್ರು ಬರ್ತಾರಂತೆ, ಫ್ರೀಯಾಗಿ ಮಾಡ್ಕೊಟ್ಟೋಗ್ತಾರೆ ನೋಡ್ರಿ.
ಅದು ತಡಿ ಕಳಿ, ಅದು ಕಂಬದ ಮೇಲೆ ಕೂತೈತಂತೆ.
ನಿಮ್ಗೆ ಏನಾದ್ರೂ ಇವ್ರ ಕೆಲ್ಸಕ್ಕೆ ಬೇಕು ಅಂದ್ರೆ ಕಮೆಂಟ್ ಮಾಡ್ರಿ.
ತಡಿ ಕಳಿ ಇದು.
ಹೋಗ್ತೀರಾ?
ಕೂಲಿಕಾದ್ರೆ ಒಬ್ರು ಬರ್ತಿಲ್ಲ. ನಾನು ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಮವೇ ಅವ್ರದ್ದು 12 ಆಗ್ತಾವೆ, ನಾವ್ ಎಲ್ಲಿಂದ ಬರೋಣ?
ಹೋಗ್ರಿ, ಅಲ್ಲಿ ಕರೀತಾರ ಅವ್ರು, ಅವಾಗ ದುಡ್ಡು ಕೊಡ್ತಾರೆ. ಇವ್ರ ಜೊತೆ ಹಿಂಗೆ ಏನಾರ ನನ್ನ ತೋಟಕ್ಕೆಲ್ಲ ಬಂದ್ರೆ ನನ್ನಂತೂ ಬರೀ ಅದನ್ನ ತಗೊಂಬ ಇದನ್ನ ತಗೊಂಬ ಅಂತ ಹೇಳಿ ಹೇಳಿ ಹಾಕ್ತಾರೆ, ರೋಸ್ತಾರೆ. ಅದಕ್ಕೆ ಬರ್ಲೇಬಾರ್ದು ಅಂತ ಅನ್ಸುತ್ತೆ. ಆದ್ರೂ ಪಾಪ ಬೆಳಗ್ಗಿಂದ ಇಲ್ಲೇ ತೋಟದಲ್ಲಿ ಕೆಲಸ ಮಾಡ್ತಿದ್ರು ಅಂತ ಕಾಫಿ ತಗೊಂಡು ಬಂದಿದ್ದೆ ಅವ್ರಿಗೆ.
ಕಲ್ ಕೊಡಿ ನಂಗೆ.
ಏನಾದ್ರೂ ಹೇಳು Chiru.
ನಾವೇ ಏನ್ ಹೇಳೋದು?
ಹೇಳ್ಬೇಕಪ್ಪ.
ಯಾವ್ದಾರು ಹುಡುಗಿರಿದ್ರು ನಮಗೂ ಒಂಚೂರು ಮೆಸೇಜ್ ಮಾಡಿ. ನಾವೇನ್ ಬೇಡ ಅಂದಿದ್ವಾ? ಅಷ್ಟೇ ಕೇಳೋದು ನಿಮ್ಮನ್ನ.
ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ಅವ್ರಿಗೊಂದು ಒಂದು ಲೋಡ್ ಜಲ್ಲಿ ಫ್ರೀ ಕೊಡ್ತೀವಿ, ಜಲ್ಲಿ ಫ್ರೀ ಕೊಡ್ತೀವಿ.
ನನ್ ಮೇಲೆ ಆಣೆ ಇಟ್ಟೇಳು.
ನೋಡಿ ಗೈಸ್, ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ಅವರಿಗೆ ಒಂದ್ ಲೋಟ್ ಜಲ್ಲಿ ಫ್ರೀ ಕೊಡ್ತಾರಂತೆ ಇವರು.
ಮಾಡ್ಬೇಕು
ಮಾಡ್ರಿ ಸಬ್ಸ್ಕ್ರೈಬ್.
ನೋಡಿ, ಬೇಗ ಮಾಡಿ. ನಾನು ಬಹಳ ಜೀವನದಲ್ಲಿ ನೊಂದು ಬೆಂದಿದ್ದಾನೆ. ಒಂದು ಹುಡುಗಿ ಹುಡಿ ಕೊಡಿ ಫ್ರೆಂಡ್ಸ್, ಯಾರು ನೋಡಿ ಮಕ ತೋರ್ಸೋದು
ಅಣ್ಣ ಯಾವ ದಿನ ಬ್ಯುಸಿ ಆಗ್ಬಾರ. Chiru Chiru ತಿರ್ಕೊ ಕಳಿಕ.
ಏ ಅದೇ ಭಾನುವಾರ ತನಕ ಸೋಮವಾರ.
ನೋಡ್ಕೊಳ್ಳಿ, ಮಕ ನೀಟಾಗಿ ನೋಡ್ಕೊಳ್ರಿ. ಒಂದು ಹತ್ರದಿಂದ ಝೂಮ್ ಮಾಡು,
ಸೋಮವಾರ ಸೋಮವಾರ ಅದೇ ಇವತ್ತು ಹೋಗೋದ.
ಝೂಮ್ ಮಾಡು, ಝೂಮ್ ಮಾಡು.
1 ಲೀಟರ್ ಪೆಟ್ರೋಲ್ ಹಾಕಿಸ್ತೀವಿ, ಪೆಟ್ರೋಲ್ ಹಾಕಿಸ್ಲಾ?
ದಯವಿಟ್ಟು ಯಾವ್ದಾರು ಒಂದು ಹುಡುಗಿ ಕರುಣೆ ತೋರಿಸ್ಲಿ ಅವ್ರ ಕಡೆ, ನೋಡಿ ನೋಡ್ಕೊಳ್ಳಿ ಫ್ರೆಂಡ್ಸ್.
ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ನೋಡಿ ಫ್ರೆಂಡ್ಸ್, ರೈತರ ಮಕ್ಳು ಕಷ್ಟ ಇಷ್ಟೇ. ಬೆಳಗ್ಗೆ ಎದ್ರೆ ದುಡಿತಾ ಇರ್ಬೇಕು, ಕಾಟೇಜ್ ಕೆಲಸ ಬಿಟ್ರೆ ಏನಿಲ್ಲ. ನಾಲ್ಕು ಕಸ ಕಟ್ಕೊಂಡು ಹಾಲ್ ಕರಿಬೇಕಷ್ಟೇ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅಂದ್ರೆ ಇದು ಮುಂಚೆ ಎಲ್ಲ ತೋಟ ಇರ್ಲಿಲ್ಲ, ತೆಂಗಿನ ಮರ ಏನಿರ್ಲಿಲ್ಲ, ಹೊಲ ಇತ್ತು, ಖಾಲಿ ಜಮೀನು. ಅಂದ್ರೆ ನಾವೀಗ ತೋಟ ಇರ್ಲಿಲ್ವಲ್ಲ ಅಂತ ಸೊಸಿ ಕಟ್ಕೊಂಡು ಈಗ ತೋಟ ಕಾಣಿಸ್ತೈತಲ್ಲ, ಅದೆಲ್ಲ ಪೂರ್ತಿ ನೇಪಿಯರ್ ದನಗಳಿಗೆ ಕಡೆ.
ಪಾಪ ಚಿರೋದು ಯಾರು ಕೇಳ್ತಿಲ್ವಂತೆ ಕಷ್ಟ. ನಾನು ಏನೋ ಒಂದ್ ಮಾತು ಹೇಳ್ತಾನಂತೆ, ಕೇಳಿಸ್ಕೊಳ್ರಿ ಅವ್ನ್ದು ಏನ್ ಕಷ್ಟ ಅಂತ ಹೇಳ್ತಾನೆ.
ಹೇಳ್ರು.
ಹೇಳಪ್ಪ.
ಅಲ್ಲ ಫ್ರೆಂಡ್ಸ್, ಮಾತೆತ್ತಿದೆ ಬೆಂಗಳೂರೇನವ್ರಿಗೆ ಕೊಡ್ತೀವಿ ಎಣ್ಣ ಅಂತೀರಾ. ರೈತರ ಮಕ್ಳು ಏನ್ ಮಾಡಿದ್ರು ನಿಮ್ಗೆ? ನಾವೇ ರೈತರ ಮಕ್ಳಿಗೆ ಕುಂಡ್ರಿಸಿ ಹಾಕ್ತೀವಿ ಬೆಂಗಳೂರಂಗೆ. ಆ ಸರ್ ಅಲ್ಲಿ ಬಾಡಿಗೆ ಕಟ್ಬೇಕು, ಇಲ್ಲಿ ಬಾಡಿಗೆ ಕಟ್ಬೇಕು ಅನ್ನಂಗಿಲ್ಲ. ನಾನು SLC love ಮಾಡ್ತಿದ್ದೆ, ಅವಳು ಮಲ್ಲೆಲ್ಲ ಒಪ್ತಿದ್ದೆ ನಾನುವೇ.
ನನ್ ಮೇಲೆ ಆಣೆ ಇಟ್ಟೇಳು.
ಅವಳು ನಾನ್ ಬೇಡ ರೈತ ಅಂತ ಬಿಟ್ಟು ಹೋದ್ಲು. ಒಂದಲ್ಲ ಒಂದ್ ದಿವ್ಸ ಅವಳು ಪಶ್ಚಾತ್ತಾಪ ಪಡ್ಲೇಬೇಕು ಅವಳು ಒಂದಲ್ಲ ಒಂದ್ ದಿವ್ಸ. ಆ ಟೈಮ್ ಬರ್ಲಿಂದ ಕಾಯ್ತಿದೀನಿ, ಆ ಟೈಮ್ ಕಾಯ್ದು ಅವಳಿಗೆ ಉತ್ತರ ಕೊಡ್ತೀನಿ ಫ್ರೆಂಡ್ಸ್ ನಾನು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಪಾಪ ಅವನ್ ಕಷ್ಟ ಯಾರಿಗೆ ಹೇಳ್ಕೋಬೇಕು ಅವ್ನು.
ನಮ್ ಚಿರಂಜೀವಿ ಅವ್ರದ್ದು ಒಂಚೂರು ತಲೆಗೆ ಕೇಳಿ, ಹುಡುಗಿ ಯಾವ ತರ ಇರೋ ಅವ್ರಿಗೇನ್ ಪರವಾಗಿಲ್ಲ, ಒಪ್ಕೊಂತಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಒಂಚೂರ
ಕೊಳ್ಳೆ ಅಂತೀವಿ.
ನೋಡಿ, ಮನಸ್ ಮಾಡಿ.
ನೋಡಿ ಜನರೇ, ಈ ತರ ನಮಗೆ ಮೋಸ ಮಾಡ್ತಾರೆ. ಹುಡ್ಗಿ ನೋಡಿದ್ರೆ ಯಾವಳಾರ ಸರಿ ಅಂತೆ. ನೀವೇ ಹೇಳಿ ಬಾಯ್ಬಿಟ್ಟು.
ಇವರು ಮನ್ಸಿಗೆ ಹಾಕೊಳ್ರಿ.
ಹಿಂಗಾದ್ರೆ ಜೀವನ ಮಾಡೋದ್ ಕಷ್ಟ. ನಾವೇನೋ ನಮ್ಮ ಮಾವ ಒಳ್ಳೆ ಮಾತು ಹೇಳ್ತಾನೆ ಅನ್ಕಂಡೆ. ಇವ್ ನೋಡ್ರಿ ಯಾವಳಾರ ಆತು ಕಟ್ಕೆ ಬರಪ್ಪ ಅಂತಾನೆ.
ಕಮೆಂಟ್ ಮಾಡಿ, ಅವ್ರದ್ದು ಹುಡುಗಿ ಊರು ಹೆಸರು ಯಾವ್ದಾರು ವಿಳಾಸ ಇದ್ದರೆ ತೆಗೀರಿ.
ನಂಬರ್ ನಾನು ಹೇಳ್ತೀನಿ ತಗೊಳ್ಳಿ, 6360359214.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಂಬರ್ ಸೇವ್ ಮಾಡ್ಕೊಳ್ರಿ, ಒಂದು ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ಕಂಡಲ್ಲಿ ಕರೆ ಮಾಡಿ, ಕಂಡಲ್ಲಿ ಕರೆ ಮಾಡಿ.
ಚಿರಂಜೀವಿ ಅಂತ ಅವ್ರ ಹೆಸರು.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬಾಯ್.
ಅಷ್ಟೇ.